ಕೌ ಲಿಫ್ಟರ್ಗಳನ್ನ ಕೊಟ್ಟಿದ್ವಿ, ಏಳು ಹಸುಗಳು ಉಳ್ಕೊಂಡ್ವು. ನಮ್ಮ ಸಂಘದಲ್ಲಿ ಐದು ಹಸುಗಳು ಪ್ರಾಣ ಉಳ್ಕೊಂತು ಅಂತ. ಇಲ್ಲಿ ನನಗೆ ಯಾವುದೇ ರಾಜಕೀಯದ ರಾಜಕೀಯ ಮಾಡಬೇಕು ಅನ್ನೋದಾಗಲಿ, ಜಾತಿ ಮಾಡಬೇಕು ಅನ್ನೋದಾಗಲಿ ಇದ್ಯಾವುದೂ ಇಲ್ಲ. ಜಾನುವಾರುಗಳು ಜೀವಂತ ಬದುಕಿದ್ದನ್ನು ನಾನು ಕೇಳಿದ್ದೆ, ಬಹಳ ಖುಷಿ ಅನಿಸ್ತು. ಪ್ರಾಮಾಣಿಕವಾಗಿ ಒಂದು ಒಂದು ಸಂಘದಲ್ಲೂ ಅವರು ಆಡಿಟ್ ಮಾಡಿಸಿಲ್ಲ. ತಾಲೂಕಲ್ಲಿ ಇಂಥ ಶಕುನಿಗಳಿದ್ದಾರೆ ಅಂತ, ಅವ್ರಿಗೆ ಇದರಿಂದ ಏನ್ ಸಿಗುತ್ತೆ ಅನ್ನೋದನ್ನು ನನಗೆ ಗೊತ್ತಿಲ್ಲ. ಯಾಕೆ? ನಮಸ್ಕಾರ, ನಾನು ನಿಮ್ಮ ಭಾರತಿ ಶ್ರೀನಿವಾಸ್, ನಿರ್ದೇಶಕರು, ತುಮಕೂರು ಹಾಲು ಒಕ್ಕೂಟ, ಮಲ್ಲಸಂದ್ರ, ತುಮಕೂರು. ನಿರ್ದೇಶಕಿಯಾಗಿ ನಾನು ಒಂದು ವರ್ಷದ ನನ್ನ ಪಯಣವನ್ನು ಮುಗಿಸಿದ್ದೇನೆ. ನಾನು ನಿರ್ದೇಶಕಿಯಾಗಿ ಆಯ್ಕೆ ಆದಾಗ ನನ್ನ ತಾಲೂಕಿನಲ್ಲಿ ನೂರ ಮೂವತ್ತೆಂಟು ಡೈರಿಗಳು ನಡೀತಾ ಇದ್ವು. ಅದರಲ್ಲಿ ಮೂರು ಸ್ಥಗಿತ ಆಗಿದ್ವು, ನೂರ ಮೂವತ್ತೈದು ಡೈರಿಗಳು ಕಾರ್ಯನಿರ್ವಹಿಸ್ತಿದ್ವು. ಅದರಲ್ಲಿ ಮಹಿಳಾ ಡೈರಿಗಳು ಬೆರಳೆಣಿಕೆಯಷ್ಟೇ ಇದ್ವು. ಹಾಗಾಗಿ ನಾನು ಗೆದ್ದ ಮೇಲೆ ನಾನು ಅಂದ್ಕೊಂಡಿದ್ದೆ ಅಂದರೆ, ಮಹಿಳೆಯರ ಸಬಲೀಕರಣನೇ ನಮ್ಮ ಮುಖ್ಯ ಉದ್ದೇಶ ಆಗಿರಬೇಕು ಹಾಗೂ ಹೆಚ್ಚು ಮಹಿಳಾ ಡೈರಿಗಳನ್ನೇ ನಾವು ಸ್ಥಾಪನೆ ಮಾಡಬೇಕು ಅಂತ ನಾವು ಅಂದ್ಕೊಂಡಿದ್ದು. ಹೆಂಚಿನ ಮನೆಗಳಲ್ಲಿ, ಒಂದು ಹಳೆಯ ಹೆಂಚಿನ ಮನೆಗಳಲ್ಲಿ ಕೆಲವು ಡೈರಿಗಳು ನಡೀತಾ ಇದೆ. ಅದಕ್ಕೆ ನಾನು ಗೆದ್ದ ತಕ್ಷಣ ನಾನು ಫಸ್ಟ್ ಮಾಡಿದ್ದು ಪ್ರತಿ ಸಂಘಗಳನ್ನು ವಿಸಿಟ್ ಮಾಡೋ ಅಂಥ, ಬೆಳಿಗ್ಗೆ ಸಂಜೆ ಬೆಳಿಗ್ಗೆ ಸಂಜೆ ಸಂಘಗಳನ್ನ ವಿಸಿಟ್ ಮಾಡೋ ಅಂಥದ್ದನ್ನು ನಾನು ಮಾಡೋಕ್ಕೆ ಶುರು ಮಾಡಿದೆ. ಆವಾಗ ಸಂಘಗಳಲ್ಲಿ ಏನೇನು ಸಮಸ್ಯೆಗಳು ಕಾಡ್ತಾ ಇದೆ, ಅಲ್ಲಿ ಅದು ಲೋಕಲ್ ಸಮಸ್ಯೆನಾ ಅಥವಾ ನಮ್ಮಿಂದ ಒಕ್ಕೂಟದಿಂದ ಆಗ್ತಿರೋವಂಥ ಸಮಸ್ಯೆನಾ, ಅಥವಾ ಒಕ್ಕೂಟದಿಂದ ಅವ್ರಿಗೇನಾದರೂ ಬೆಂಬಲ ಬೇಕಾ, ಕರೆಕ್ಟಾಗೆಲ್ಲ ಸಿಗ್ತಾ ಇದೆಯಾ, ಅಥವಾ ಸೆಕ್ರೆಟ್ರಿಗಳದ್ದು ಏನಾದರೂ ಪ್ರಾಬ್ಲಮ್ ಇದೆಯಾ, ಅಥವಾ ಗ್ರಾಹಕರದೇ ಏನಾದರೂ ಪ್ರಾಬ್ಲಮ್ಮಾ, ಅಥವಾ ಆಡಳಿತ ಮಂಡಳಿ ಏನಾದರೂ ಅಲ್ಲಿ ಸಮಸ್ಯೆ ಮಾಡ್ತಾ ಇದೆಯಾ, ಈ ಥರ ಪ್ರತಿಯೊಂದು ಸ್ಟಡಿ ಮಾಡಿದೆ. ಸ್ಟಡಿ ಮಾಡಿ ಅಲ್ಲಿ ನನ್ನಿಂದನೇ ಸ್ಥಳದಲ್ಲೇ ಪರಿಹಾರ ಮಾಡುವಂಥ ವಿಚಾರಗಳೇನಾದರೂ ಕಂಡಾಗ ಅಲ್ಲೇ ಪರಿಹಾರ ಮಾಡಿ ಸಂಘಗಳನ್ನು ಒಟ್ಟಿಗೆ, ಆಡಳಿತ ಮಂಡಳಿನ ಒಟ್ಟಿಗೆ ತರುವಂಥ ಕೆಲಸವನ್ನು ಸುಮಾರು ಕಡೆ ಮಾಡ್ತಾ ಬಂದಿದ್ದೀವಿ. ಎಲ್ಲ ಕಡೆ ನನಗೆ ಬಂದಿದ್ದು ಬೇಡಿಕೆ ಏನು ಅಂದರೆ, ಒಂದು ಕೌ ಲಿಫ್ಟರ್ ಬೇಕು, ಕೌ ಲಿಫ್ಟರ್ ಬೇಕು, ಕೌ ಲಿಫ್ಟರ್ ಬೇಕು. ಏನು ಕೌ ಲಿಫ್ಟರು ಏನಕ್ಕೆ ಅಂತ ನಾನು ಇದನ್ನು ಅಲ್ಲಿ ರೈತರನ್ನ ಪ್ರ ನೇರವಾಗಿ ಪ್ರಶ್ನೆ ಮಾಡಿದೆ, ಏನಕ್ಕೆ ಕೌ ಲಿಫ್ಟರ್ ಬಳಸ್ತೀರಾ ಅಂತ. ಆವಾಗ ಈಗ ಕರುಗಳಿಗೆ ಡೆಲಿವರಿ ಆಗಿ ಕೆಲವು ಸುಸ್ತಾಗಿ ಕ್ಯಾಲ್ಶಿಯಂ ಕಮ್ಮಿ ಆದಾಗ ಬಿದ್ದೋಗಿರುತ್ತೆ. ಅದನ್ನು ಲಿಫ್ಟ್ ಕೌನ ಮೇಲೆ ಕೆತ್ತಿ, ಹಸುವಿನ ಮೇಲೆ ಕೆತ್ತಿ ಅದಕ್ಕೆ ಮೆಡಿಸಿನ್ಸ್ ಹಾಕಿ ಅದನ್ನು ನಿಲ್ಲಿಸುವಂಥ ವ್ಯವಸ್ಥೆ ಮಾಡಬೇಕು. ಅದನ್ನು ತುಂಬ ಕಷ್ಟಪಡಬೇಕು. ಒಂದು ಹಸುಗೆ ಇಪ್ಪತ್ತು ಜನ ಮೂವತ್ತು ಜನ ಸೇರಿ ಮೇಲೆ ಕೆತ್ತುತ್ತೀವಿ, ದಡಿಗಳು ಹಾಕಿ ಮೇಲೆ ಕೆತ್ತುತ್ತೀವಿ, ತುಂಬ ಕಷ್ಟ, ಅಲ್ಗೂ ಹಸುಗಳು ಸತ್ತೇ ಹೋಗುತ್ತೆ ಅಂತ. ಹಾಗಾಗಿ ನನಗೆ ಫಸ್ಟ್ ಪ್ರಿಫರೆನ್ಸ್ ಕೊಡಬೇಕು ಅಂದಿದ್ದು ಕೌ ಲಿಫ್ಟರ್ಗಳನ್ನ ಬೈ ಮಾಡಬೇಕು ಅಂತ. ಸಂಘಗಳಲ್ಲಿ ಏನಾದರೂ ದುಡ್ಡಿದೆಯಾ ಅಂತ ನೋಡಿದೆ, ಸಂಘಗಳು ಯಾವುವು ಅಂತ ಉತ್ತಮ ಸ್ಥಿತಿಲಿಲ್ಲ. ಯಾವುದೋ ಕೆಲವು ಬೆಲೆ ಬೆರಳೆಣಿಕೆಯಷ್ಟು ಸಂಘಗಳನ್ನ ಬಿಟ್ಟರೆ ಉತ್ತಮ ಸ್ಥಿತಿಯಲ್ಲಿರೋಂಥ ಸಂಘಗಳು ಬಿಟ್ಟರೆ ಬೇರೆ ಸಂಘಗಳಲ್ಲಿ ನಂಗೆ ಯಾವುದೂ ಕಾಣಲಿಲ್ಲ. ಸಿ ಎಸ್ ಪುರ ಹೋಬಳಿ ಭಾಗದಲ್ಲೇ ಎಂಟು ಕೌಲಿಫ್ಟರ್ಗಳನ್ನ ನಾವು ದಾನಿಗಳಿಂದ ಪಡೆದು ಕೊಟ್ವಿ. ಹಾಗೆ ಕಡಬ ಹೋಬಳಿಲಿ ಕ ಸಹಿತ ಮೂರು ಕೌಲಿಫ್ಟರ್ಗಳನ್ನ ಕೊಟ್ವಿ. ಇವತ್ತು ನಾವು ಏನು ಸಂಘದ ನಮ್ಮ ದಾನಿಗಳ ಮುಖಾಂತರನೇ ಐದು ಕೌಲಿಫ್ಟರ್ಗಳನ್ನ ಪಡೆದು ಕೊಟ್ಟಿದ್ದೀವಿ. ನನ್ನ ಇಚ್ಛೆ ಪ್ರತಿ ಡೈರಿಗೂ ಒಂದು ಕೌಲಿಫ್ಟರ್ನ ಕೊಡಬೇಕು ಅನ್ನೋದು ನನ್ನ ಇಚ್ಛೆ. ಕೌಲಿಫ್ಟರ್ಗಳನ್ನ ಕೊಟ್ಟಿದ್ವಿ. ಇದರಿಂದ ಏನಾದರೂ ಉಪಯೋಗ ಆಯಿತಾ ಅಂತ ನಾನು ರೈತರುಗಳನ್ನ ಕೇಳಿದಾಗ ಅವರೆಲ್ಲರೂ ಬಹಳ ಖುಷಿಯಿಂದ ಹೆಮ್ಮೆಯಿಂದ ಹೇಳಿದ್ರು, ನಮ್ಮ ಸಂಘದಲ್ಲಿ ಏಳು ಸಂಘ ಏಳು ಹಸುಗಳು ಉಳ್ಕೊಂಡ್ವು, ನಮ್ಮ ಸಂಘದಲ್ಲಿ ಐದು ಹಸುಗಳು ಪ್ರಾಣ ಉಳ್ಕೊಂತು ಅಂತ. ಹೀಗೆ ಎಲ್ಲ ಕಡೆ ನಾವು ಕೌಲಿಫ್ಟರ್ಗಳು ಎಲ್ಲಿ ಕೊಟ್ಟಿದ್ವೋ ಆ ಕಡೆ ಆ ಭಾಗದಲ್ಲೆಲ್ಲ ತುಂಬ ಜಾನುವಾರುಗಳು ಜೀವಂತ ಬದುಕಿದ್ದನ್ನು ನಾನು ಕೇಳಿದ್ದೆ. ಬಹಳ ಖುಷಿ ಅನಿಸ್ತು ನನಗೆ. ನನ್ನ ನನ್ನ ದಾನಿಗಳ ಬಗ್ಗೆ ಮತ್ತು ನನ್ನ ಬಗ್ಗೆ, ನನ್ನ ಅಧಿಕಾರಿಗಳ ಬಗ್ಗೆ ಬಹಳ ನಮ್ಮ ಬಗ್ಗೆನೂ ತುಂಬ ಹೆಮ್ಮೆ ಅನಿಸ್ತು. ಯಾಕೆ ಅಂದರೆ ಒಂದು ಜೀವನ ಕೊಡೋದಷ್ಟು ಸುಲಭ ಅಲ್ಲ. ಭಗವಂತ ಕೊಟ್ಟಿದ್ದ ಜೀವನ ಅದು ಪ್ರಾಣ ಹೋಗೋ ಸಮಯದಲ್ಲಿ ಆ ಜೀವ ಉಳಿಸಿದ್ದೀವಿ ಅಂದರೆ ಬಹುಶಃ ಇದನ್ನು ನಮ್ಮ ತಾಲೂಕಿನ ಎಲ್ಲ ಒಕ್ಕೂಟದ ನಿರ್ದೇಶಕರು ಸಹಿತ ಮಾಡ್ತಾರೆ ಅಂತ, ನಮ್ಮ ಜಿಲ್ಲೆಯ ಎಲ್ಲ ಒಕ್ಕೂಟದ ನಿರ್ದೇಶಕರುಗಳು ಸಹಿತ ಇದನ್ನು ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಸಂಘಗಳಲ್ಲಿ ಡೈರಿಗಳಲ್ಲಿ ಹೋದಾಗ ಶುಚಿತ್ವದ ಬಗ್ಗೆ ಹೆಚ್ಚು ಒತ್ತು ಕೊಟ್ವಿ. ಹಾಗಾಗಿ ಒಂದಷ್ಟು ಪದೇ ಪದೇ ವಿಸಿಟ್ಗಳು ಆಗ್ತಾ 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 ಈಗ ಎಲ್ಲ ಸಂಘಗಳಲ್ಲಿಯೂ ಎಲ್ಲ ಡೈರಿಗಳಲ್ಲಿಯೂ ತುಂಬ ಕ್ಲೀನಾಗಿ ಇಟ್ಕೊಂಡಿರೋ ಅಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಬಹಳ ಯಾಕೆಂದರೆ ಹಾಲು ಅಮೃತ. ಆ ಅಮೃತನ ನಾವು ಮಕ್ಕಳಿಗೆ, ದೊಡ್ಡವ್ರಿಗೆ, ವಯಸ್ಸಾದವರಿಗೆ, ಆಗ ಹುಟ್ಟಿದ ಹಸು ಕೂಸಿಗೂ ಸಹಿತ ನಂದಿನಿ ಹಾಲನ್ನು ಬಳಸ್ತೀವಿ. ಆ ಮಗುವಿಗೆ ನಾವು ಅಮೃತವನ್ನು ಅಮೃತವಾಗಿಯೇ ಕೊಡಬೇಕು ಅನ್ನೋ ಉದ್ದೇಶದಿಂದ ನಾವು ಶುಚಿತ್ವದ ಕಡೆಗೆ ಹೆಚ್ಚು ಗಮನವನ್ನು ಕೊಟ್ವಿ. ಹಾಗೆ ನಾವು ಸಿ ಎಸ್ ಪುರ ಮತ್ತು ಸಾತೇನಹಳ್ಳಿಯಲ್ಲಿ ಮಿಶ್ರ ಕಳಿ ಮಿಶ್ರ ತಳಿಯ ಕರು ಪ್ರದರ್ಶನವನ್ನು ನಾವು ಮಾಡಿದ್ವಿ. ಅದನ್ನೆಲ್ಲ ಯಾಕೆ ಮಾಡಿದ್ವಿ ಅಂದರೆ ಅಲ್ಲಿ ಜ ಕರುಗಳನ್ನು ಕಟಕರಿಗೆ ಮಾರುವಂಥದ್ದು ನೀವೆಲ್ಲ ಸುತ್ತಮುತ್ತ ನೋಡಿರುವಂಥದ್ದು. ಯಾಕೆಂದರೆ ಕರುಗಳು ಬೆಳೀತಾ ಬೆಳೀತಾ ಏನು ಮಾಡ್ತಾರೆ, ಕಟಕರಿಗೆ ಮಾರಿಬಿಡ್ತಾರೆ. ಕರುಗಳನ್ನ ಬೆಳೆಸುವಂಥ ಕೆಲಸಗಳನ್ನ ರೈತರುಗಳು ಅದೊಂದು ಸ್ವಲ್ಪ ರಿಸ್ಕಿ ಅನ್ನೋ ಥರ. ಹಾಗಾಗಿ ಅವಕ್ಕೆ ಏನು ಔಷಧಿ ಕೊಡಬೇಕು, ಹೇಗೆ ಸಾಕಬೇಕು, ಅವು ಅವಕ್ಕೆ ಫುಡ್ಡೆಲ್ಲ ಏನು ಕೊಡಬೇಕು ಅನ್ನೋದ್ರ ಬಗ್ಗೆ ಸಹಿತ ನಾವು ಸಹಿತ ನಾವು ಮಾಹಿತಿಯನ್ನು ನಾವು ರೈತರಿಗೆ ತಲುಪಿಸಿದ್ದೀವಿ. ಹಾಗೆ ಅವ್ರಿಗೆ ಈ ಪ್ರದರ್ಶನಗಳ ಮುಖಾಂತರ ಅವ್ರಿಗೆ ಉತ್ತೇಜನ ಕೊಡುವ, ಹಸುಗಳನ್ನ ಸಾಕೋಕ್ಕೆ ಉತ್ತೇಜನ ಕೊಡುವಂಥ ಕೆಲಸವನ್ನು ಸಹಿತ ನಾವು ಮಾಡ್ತಾ ಬಂದಿದ್ದೀವಿ. ಅಲ್ಲಿ ಹೆಚ್ಚು ಹಾಲು ಕರೆಯುವ ಸ್ಪರ್ಧೆನ ಸಹಿತ ಏರ್ಪಡಿಸಿದ್ವಿ. ಅದರಲ್ಲೂ ಹೆಚ್ಚು ಇಷ್ಟು ನಿಮಿಷಕ್ಕೆ ಇಷ್ಟು ಲೀಟ್ರ್ ಹಾಲು ಕರೆಯೋದು ಅಂತಲೂ ನಾವು ಕೊಟ್ಟಿದ್ದೀವಿ. ಅದಲ್ಲದೆ ಹೆಚ್ಚು ಹೆಚ್ಚು ಹಾಲು ಕರೆಯೋ ಹಸುಗಳಿಗೂ ಸಹಿತ ನಾವು ನಾವು ಪ್ರೈಸಸ್ನ ಕೊಟ್ಟಿರೋವಂಥದ್ದನ್ನು ಮಾಡ್ತಾ ಬಂದಿದ್ದೀವಿ.
ಹಾಗೆ ನಾವು ಹುಲ್ಲು ಕತ್ತರಿಸೋ ಯಂತ್ರಗಳನ್ನು, ಮೇವು ಕತ್ತರಿಸೋ ಯಂತ್ರಗಳನ್ನು ಸಹಿತ ನಾವು ಸಬ್ಸಿಡಿ ದರದಲ್ಲಿ ನಮ್ಮ ಒಕ್ಕೂಟದಿಂದ ಕೊಟ್ಟಿದ್ದೀವಿ. ಹಾಗೆ ಹಾಲು ಕರೆಯುವ ಯಂತ್ರಗಳನ್ನ ಸಹಿತ ನಾವು ಕೊಟ್ಟಿದ್ದೀವಿ. ಯಾಕೆ ಅಂದರೆ ಈಗ ರೈತರನ್ನ ಉತ್ತೇಜ ಇದು ಹೆಚ್ಚು ಹೆಚ್ಚು ಹಸುಗಳನ್ನ ಸಾಕಬೇಕು, ಹೈನುಗಾರಿಕೆಯನ್ನು ಉತ್ತೇಜಿಸಬೇಕು, ರೈತರನ್ನ ಸಬಲೀಕರಣ ಮಾಡಬೇಕು, ಮಹಿಳೆಯರನ್ನ ಸಬಲೀಕರಣ ಮಾಡಬೇಕು, ಈ ಎಲ್ಲ ಉದ್ದೇಶಗಳನ್ನ ಇಟ್ಬಿಟ್ಟು ಇಟ್ಕೊಂಡು ನಾವು ಹೆಚ್ಚು ಮೇವು ಕತ್ತರಿಸೋ ಯಂತ್ರಗಳನ್ನು ಕೊಡ್ತಿದ್ವಿ. ಯಾಕೆಂದರೆ ಒಂದು ರೈ ಒಂದು ಹಸು ಸಾಕೋನು ಹತ್ತು ಹಸು ಸಾಕಬೇಕು, ಹತ್ತು ಹಸು ಸಾಕೋನು ನೂರು ಹಸು ಸಾಕಬೇಕು ಅನ್ನೋದು ನನ್ನ ಉದ್ದೇಶ. ಹಾಗೆ ಹಾಲು ಕರೆಯುವ ಯಂತ್ರಗಳನ್ನು ಸಹಿತ ಸಬ್ಸಿಡಿ ದರದಲ್ಲಿ ಕೊಡ್ತಾ ಇದ್ದೀವಿ. ಇಲ್ಲಿ ನನಗೆ ಯಾವುದೇ ರಾಜಕೀಯದ ರಾಜಕೀಯ ಮಾಡಬೇಕು ಅನ್ನೋದಾಗಲಿ, ಜಾತಿ ಮಾಡಬೇಕು ಅನ್ನೋದಾಗಲಿ ಇದ್ಯಾವುದೂ ಇಲ್ಲ. ನಮ್ಮ ಮಹಿಳೆಯರು, ನಮ್ಮ ರೈತರು ಫೈನಾನ್ಸಿಯಲಿ ಸ್ಟ್ರಾಂಗ್ ಆಗಬೇಕು ಅನ್ನೋದು ಒಂದೇ ಉದ್ದೇಶಕ್ಕೆ ನಾವು ಇಷ್ಟೆಲ್ಲ ನಾವೇ ಇನಿಷಿಯೇಟ್ ತಗೊಂಡು ಡೈರಿಗಳನ್ನ ಮಾಡ್ತಾ ಇರೋಂಥದ್ದನ್ನು ಮಾಡ್ತಾ ಇದ್ದೀವಿ. ಸ್ಟೆಪ್ ಅಂತ ನಮ್ಮಲ್ಲಿ ಒಂದು ಕಾರ್ಯಕ್ರಮ ಇದೆ. ಆ ಸ್ಟೆಪ್ಪಲ್ಲಿ ಝೀರೋ ಪರ್ಸೆಂಟ್ ಅವ್ರಿಗೆ ಇಂಟ್ರೆಸ್ಟ್ ಇದೆ. ಅವ್ರಿಗೆ ಝೀರೋ ಪರ್ಸೆಂಟ್ ಇಂಟ್ರೆಸ್ಟಲ್ಲಿ ನಾವು ಸಾಲಗಳನ್ನ ಕೊಡ್ತೀವಿ ಹಸುಗಳನ್ನ ಪರ್ಚೇಸ್ ಮಾಡೋಕ್ಕೆ. ಹಾಗಾಗಿ ಅದರಿಂದ ಹೆಣ್ಮಕ್ಳು ಅದನ್ನು ತುಂಬ ಜನ ಪಡ್ಕೊತಾ ಇದ್ದಾರೆ. ಹಾಗೆ ವಾಪಸ್ ಮರುಪಾವತಿಯನ್ನು ಸಹಿತ ತುಂಬ ಚೆನ್ನಾಗಿ ಮಾಡ್ತಿದ್ದಾರೆ. ಸಂಘಗಳ ಬಿಲ್ಡಿಂಗ್ಗಳು ಬಹಳ ಹಳೆಯದಾಗಿ ಬ ನೀರು ಸೋರ್ತಾ ಇದ್ದಾವೆ. ಅಲ್ಲಿ ನಾವು ಕಂಪ್ಯೂಟರ್ ಇಟ್ಟಿದ್ದೀವಿ, ಆ ಕಂಪ್ಯೂಟರ್ ಮೇಲೆ ನೀರು ಸೋರ್ತಾ ಇದೆ. ಈ ಥರ ಸ್ಥಿತಿಲಿ ನಮ್ಮ ಸಂಘದ ಬಿಲ್ಡಿಂಗ್ಗಳಿರೋದ್ರಿಂದ ಆದಷ್ಟು ಬೇಗ ನಮ್ಮ ಪತಿಯವರು ಸಹಿತ ಶಾಸಕರಾಗಿರೋದ್ರಿಂದ ಅವರ ಅನುದಾನವನ್ನು ಸಹಿತ ಅದಕ್ಕೆ ಬಳಸ್ಕೊಂಡು ನಾನು ಬಿಲ್ಡಿಂಗ್ ಕಟ್ಟೋವಂಥ ವ್ಯವಸ್ಥೆನ ಮಾಡ್ತಾ ಇದ್ದೀನಿ. ನಾವು ಗೆದ್ದ ಮೇಲೆ ಮಹಿಳಾ ದಿನಾಚರಣೆಯನ್ನು ಮಾಡಿದ್ವಿ. ಬಹಳ ಖುಷಿ ಅನ್ನಿಸ್ತು. ಪ್ರತಿ ಒಬ್ಬ ಮಹಿಳೆಯೂ ಸಹ ಇದು ಅವ್ರಿಗೆ ಇದು ಹೊಸದು, ಮಹಿಳಾ ದಿನಾಚರಣೆ ಮಾಡಿದ್ದು ಹೊಸದು. ಅದನ್ನ ನೋಡಿ ಬಹಳ ಪಾರ್ಟಿಸಿಪೇಟ್ ಮಾಡಿದರು. ಸಂಜೆವರೆಗೂ ಒಂದು ದಿನ ಆ ದಿನವನ್ನು ತುಂಬ ಉತ್ಸುಕರಾಗಿ ಕಳೆದ್ರು. ಅವ್ರಿಗಲ್ಲಿ ಬೇಕಾದಂಥ ವಿಚಾರಗಳನ್ನು ವಿನಿಮಯ ಆಯಿತು. ತುಂಬ ಜನ ಡಾಕ್ಟರ್ಸ್ ಬಂದಿದ್ದರು. ಅವರ ಆರೋಗ್ಯದ ಬಗ್ಗೆ, ಮಾನಸಿಕ ಆರೋಗ್ಯ ಮತ್ತು ದೈಹಿಕ ಆರೋಗ್ಯದ ಬಗ್ಗೆ ನಾವು ಅಲ್ಲಿ ಮಾಹಿತಿ ಕೊಟ್ವಿ. ಹಾಗೂ ಕೌಲಿಫ್ಟರ್ಗಳನ್ನ ಇಷ್ಟು ಹೆಚ್ಚು ಪ್ರಮಾಣದಲ್ಲಿ ಕೊಟ್ಟಿರುವಂಥ ಏಕೈಕ ನಿರ್ದೇಶಕ ಇಡೀ ಜಿಲ್ಲೆಯಲ್ಲಿ ಬಹುಶಃ ಡೈರಿ ಆದಾಗಿಂದನೂ ನಾನು ಒಬ್ಬಳೇ ಇರಬೇಕು. ಅದು ಯಾಕೆ ನಮ್ಮ ತಾಲೂಕಲ್ಲಿ ಇಂಥ ಶಕುನಿಗಳಿದ್ದಾರೆ ಅಂತ, ಅವ್ರಿಗೆ ಇದರಿಂದ ಏನು ಸಿಗುತ್ತೆ ಅನ್ನೋದನ್ನು ನನಗೆ ಗೊತ್ತಿಲ್ಲ. ಒಂದು ಡೈರಿಲೂ ಅವರು ಪ್ರಾಮಾಣಿಕವಾಗಿ ಪ್ರಾಮಾಣಿಕವಾಗಿ ಒಂದು ಒಂದು ಸಂಘದಲ್ಲೂ ಅವರು ಆಡಿಟ್ ಮಾಡಿಸಿಲ್ಲ. ನಾನು ಪ್ರತಿ ಒಂದು ಸಂಘವನ್ನು ನಾವು ಸರ್ಕಾರಿ ಆಡಿಟರ್ ಹತ್ರನೇ ಆಡಿಟ್ ಮಾಡಿಸಿದ್ದೀನಿ. ಈ ಈ ಥರದ್ದೆಲ್ಲ ಅವ್ರಿಗೆ ಏನೇನೋ ವಿಚಾರಗಳು ಇಟ್ಕೊಂಡು ನನಗೆ ಡೈರಿಗಳು ಮಾಡೋಕ್ಕೆ ಬಿಡ್ತಾ ಇಲ್ಲ. ಇನ್ನೊಂದು ನಾನು ಪ್ರಾಮಾಣಿಕವಾಗಿ ಹೇಳಕ್ಕೆ ಇಷ್ಟಪಡ್ತೀನಿ, ನನ್ನ ತಾಲೂಕನ್ನ ಎರಡು ಭಾಗ ಮಾಡಿದ್ರೆ ಸಿ ಎಸ್ ಪುರ ಹೋಬಳಿಯಲ್ಲಿ ಒಂದು ಭಾಗ, ಇಡೀ ಗುಬ್ಬಿ ತಾಲೂಕಲ್ಲ ಒಂದು ಭಾಗ. ಸಿ ಎಸ್ ಪುರ ಹೋಬಳಿಗೆ ಬರೋ ಅಷ್ಟು ಹಾಲು ಇಡೀ ನನ್ನ ಗುಬ್ಬಿ ತಾಲೂಕಲ್ಲಿ ಬರುತ್ತೆ. ಆದರೆ ನನ್ನ ಸಿ ಎಸ್ ಪುರ ಹೋಬಳಿಲಿ ಬರೀ ಹನ್ನೊಂದು ಡೈರಿಗಳು ಮಾತ್ರ ಇತ್ತು. ಆದರೆ ಪ್ರೈವೇಟ್ ಡೈರಿಗಳು ಬಹಳ ಇದ್ವು. ನಾನಿವತ್ತು ಡೈರಿ ಮಾಡ್ತೀನಿ ಅಂತ ಹೊರಟಾಗ ಆ ಪ್ರೈವೇಟ್ ಡೈರಿಗಳು ಮುಚ್ಚೋಗ್ಬಿಟ್ಟವೆ. ಒಂದೇ ಕಾರಣಕ್ಕೆ ನನಗೆ ಡೈರಿಗಳನ್ನ ಮಾಡಕ್ಕೆ ಬಿಡ್ತಾ ಇಲ್ಲ.
Chalukya news, ಜನರಿಗೋಸ್ಕರ.